ಇಂದು ನವರಾತ್ರಿಯ ಒಂಭತ್ತನೇ ದಿನ, ಹಾಗೆ ಕೊನೆ ದಿನ ಕೂಡ. ತಾಯಿ ದುರ್ಗೆಯ ಅವತಾರದಲ್ಲಿ ಕೊನೆಯ ಅವತಾರವಾದ ಸಿದ್ಧಿದಾತ್ರಿ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಸಿದ್ಧಿದಾತ್ರಿ ಬಗ್ಗೆ ನಾವು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಏನ್ ನೋಡ್ತೀವೋ ಅದೇ ರೀತಿ ಪುರಾಣದಲ್ಲೂ ಕೂಡ ಉಲ್ಲೇಖ ಆಗಿದೆ. ಕೇವಲ ಸಿದ್ಧಿದಾತ್ರಿನ ನಾವು ಒಳ ಅರ್ಥ ತಿಳ್ಕೊಳ್ಳೋದಷ್ಟೇ ಅಲ್ಲದೆ ಸಿದ್ಧಿದಾತ್ರಿ ಬಗ್ಗೆ ನಾವು ಪೂರ್ತಿ ಅಪಾರವಾದ ಭಕ್ತಿ ಬರೋ ರೀತಿ ಆಗುತ್ತೆ. ಕಾರಣ ಇಷ್ಟೇ, ಸಿದ್ಧಿದಾತ್ರಿಯು ಎಲ್ಲ ಘೋರ ತಪಸ್ಸು ಮಾಡಿ ಕಷ್ಟಪಟ್ಟು ಅರಿಷಡ್ವರ್ಗಗಳನ್ನ ಮೀರಿ ಕಾಯ ವಾಚ ಮನಸ್ಸ ಎಲ್ಲ ಕರ್ಮಗಳನ್ನ ನಿಲ್ಲಿಸಿ ಆ ತಾಯಿ ಶುದ್ಧವಾಗಿ ಕೊನೆ ಅವತಾರ ತಾಳಿರೋದ್ರಿಂದ ಆ ತಾಯಿ ಮೇಲೆ ನಮ್ಗೆ ಅಪಾರವಾದ ಭಕ್ತಿ ಹುಟ್ಟುತ್ತೆ. ಈ ರೀತಿ ಒಂದು ಹೆಣ್ಣು ಮಗಳು ತಾಯಿ ಸಾಧನೆ ಮಾಡಿ ರಾಕ್ಷಸರನ್ನ ಸಂಹಾರ ಮಾಡೋಕ್ಕೋಸ್ಕರ ಇಡೀ ಪ್ರಪಂಚಕ್ಕೆ ಇಡೀ ಬ್ರಹ್ಮಾಂಡಕ್ಕೆ ಒಳ್ಳೇದಾಗೋದಕ್ಕೋಸ್ಕರ ಆ ತಾಯಿ ಕೈ ಹಿಡಿತಾಳೆ. ಅದು ಕೇವಲ ಮನುಷ್ಯರನ್ನಷ್ಟೇ ಅಲ್ಲದೆ ದೇವರುಗಳಿಗೂ ವರವಾಗಿ ಬರ್ತಾಳೆ. ಸೊ ಈ ಸಿದ್ಧಿದಾತ್ರಿ ಬಗ್ಗೆ ನಾವು ಇವತ್ತು ತಿಳ್ಕೊಳ್ತಾ ಹೋಗೋಣ. ಸಿದ್ಧಿ ಅಂದ್ರೆ ಶುದ್ಧ ಅಂತ ಕೂಡ ಕರಿಬೋದು. ಯಾರು ಶುದ್ಧವಾಗಿರ್ತಾನೋ ಅವನಿಗೆ ಸಿದ್ಧಿ ಬರುತ್ತೆ ಅಂತ ಹೇಳ್ತಾರೆ. ಸಿದ್ಧಿ ಅಂದ್ರೆ ಅಟೈನ್ಮೆಂಟ್ ಅಂತ, ಏನೋ ಒಂದು ಅಚೀವ್ ಮಾಡೋದು, ಅದೇನಂತ ಮುಂದೆ ತಿಳ್ಕೊಳ್ಳೋಣ. ಧಾತ್ರಿ ಅಂದ್ರೆ ಕೊಡೋಳು ಅಂತ. ಸಿದ್ಧಿದಾತ್ರಿ ಅಂದ್ರೆ ಯಾವ ತಾಯಿಯು ಸಿದ್ಧಿಯನ್ನ ಕರುಣಿಸ್ತಾಳೋ ಅವಳನ್ನ ಸಿದ್ಧಿದಾತ್ರಿ ಅಂತೀವಿ. ಸೊ ಈಗ ಸಿದ್ಧಿ ಆಗೋದು ಅಂದ್ರೆ ನಾವು ಕೇಳಿದೀವಿ, ನಾವು ಯಾವುದೇ ಒಂದು ಕುಶಲತೆ ಅಥವಾ ಯಾವುದೇ ಒಂದು ಕೆಲ್ಸನ ಕರಗತ ಮಾಡ್ಕೊಳ್ಳೋದು ಅಂದ್ರೆ ನಾವು ಅದನ್ನ ಅಟೈನ್ ಮಾಡೋದು ಅಂತ. ಸೊ ಸಿದ್ಧಿಗಳಲ್ಲಿ 8 ಸಿದ್ಧಿ ಮುಖ್ಯವಾಗಿ ಬರುತ್ತೆ. ಅಣಿಮ, ಗರಿಮ, ಮಹಿಮ, ಲಗಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶತ್ವ, ವಶಿತ್ವ. ಈ ರೀತಿ 8 ಸಿದ್ಧಿಗಳು ನಮ್ಗೆ ಜಾಸ್ತಿ ತುಂಬಾ ಫೇಮಸ್ ಆಗಿ ಗೊತ್ತಿರುವಂಥದ್ದು. ಇದರ ಅರ್ಥ ಅಣುವಿನಷ್ಟು ಚಿಕ್ಕದಾಗೋದು, ಇಲ್ಲ ಇಡೀ ಬ್ರಹ್ಮಾಂಡದಷ್ಟು ದೊಡ್ಡದಾಗೋಷ್ಟು ಎಬಿಲಿಟಿ ಬರೋದು, ಅಥವಾ ಪೂರ್ತಿ ಭಾರ ಆಗೋದು, ಅಥವಾ ಗರಿಯಂತೆ ಹಗುರ ಆಗೋದು, ನಾವು ಬಯಸಿದ್ದು ಪಡೆಯೋದು, ಈ ರೀತಿ ನಾವು ಕೇಳ್ದೇನೆ ಪಡೆಯೋದು, ಮತ್ತೆ ಎಲ್ಲರನ್ನು ನಮ್ಗೆ ಹೇಗ್ ಬೇಕೋ ಹಾಗೆ ವಶಿತ್ವ ಮಾಡ್ಕೊಳ್ಳೋದು, ಇದೆಲ್ಲ ಕೂಡ ಸಿದ್ಧಿಗಳಲ್ಲೇ ಬರುತ್ತೆ. ಈ ತಾಯಿ ಅದೆಲ್ಲವನ್ನೂ ಅಚೀವ್ ಮಾಡಿದ್ಲು. ಅದಕ್ಕೋಸ್ಕರ ಈ ತಾಯಿಗೆ ಸಿದ್ಧಿದಾತೆ ಅಂತ ಕೂಡ ಹೆಸರು ಬಂತು. ಈ ಸಿದ್ಧಿದಾತ್ರಿ ಕೇವಲ ಅವಳ ಆಧ್ಯಾತ್ಮಿಕ ತಪಸ್ಸಿನಿಂದ ಮಾತ್ರ ಇದನ್ನ ಪಡ್ಕೊಂಡ್ಲು. ಇದನ್ನ ನೀವು ಮುಂಚೆ ತಿಳ್ಕೊಬೇಕು. ಯಾಕಂದ್ರೆ ಕೇವಲ ತಾಯಿ ಹೇಗೆ ಹುಟ್ಟುತ್ತಾನೆ ಈ ಸ್ವಭಾವ ಬಂದಿಲ್ಲ, ಅಥವಾ ಹುಟ್ಟುತ್ತಾನೆ ಈ ಯೋಗ್ಯತೆ ಆ ತಾಯಿಗೆ ಬಂದಿಲ್ಲ. ಆ ತಾಯಿ ಕೂಡ ನಮ್ಮ ನಿಮ್ಮಂತೆ ಸಾಧನೆ ಮಾಡಿ, ಧ್ಯಾನ ಮಾಡಿ, ಅವಳು ಒಳಗಡೆ ಇರುವಂಥ ಏನೇನು ನೋಡಿದ್ವಿ ಲಾಸ್ಟ್ 8 ದಿನದಿಂದ ಘೋರ ತಪಸ್ಸು ಮಾಡಿ ಅವಳ ಪ್ರಾಣಮಯ ಕೋಶ ಶುದ್ಧ ಮಾಡಿ, ಇಡೀ ಪಂಚಕೋಶಗಳನ್ನ ಶುದ್ಧ ಮಾಡಿ, ಆ ಮನಸ್ಸನ್ನ ಶುದ್ಧ ಮಾಡಿ, ಆಲೋಚನೆಗಳನ್ನ ಶುದ್ಧ ಮಾಡಿ, ಕಾಯ ವಾಚ ಮನಸ್ಸ ಎಲ್ಲವನ್ನೂ ಶುದ್ಧ ಮಾಡಿ, ಬ್ರಹ್ಮ ಜ್ಞಾನವನ್ನ ಪಡೆದು ಕೊನೆಯ ಹಂತಕ್ಕೆ ಬಂದಾಗ ಆ ತಾಯಿಗೆ ಸಿದ್ಧಿಗಳು ಒಲಿಯುತ್ತೆ. ಈ ಸಿದ್ಧಿಗಳ ಜೊತೆ ಉಪಸಿದ್ಧಿಗಳು ಕೂಡ ಬರುತ್ತೆ. ಯಾವಾಗ ಒಬ್ಬ ಮನುಷ್ಯ ಹೇಳಿರುವಂಥ ಎಲ್ಲ ಗುಣಗಳನ್ನ ಪಾಲನೆ ಮಾಡಿ ಪ್ರಾಣಶಕ್ತಿನ ತಗೊಂಡು ಎನರ್ಜಿ ಜಾಸ್ತಿ ಮಾಡ್ಕೊಂತಾನೋ ಅವನಿಗೂ ಕೂಡ ಈ ಸಿದ್ಧಿಗಳು ಒಲಿಯುತ್ತೆ. ಸಿದ್ಧಿ ಒಲಿದ್ರೆ ಏನ್ ಲಾಭ? ಈಗ ಕೇವಲ ಒಂದು ಉದಾಹರಣೆಗೆ ನಮಗೆ ಯಾವುದೋ ಒಂದು ವಸ್ತುವಿನ ಅವಶ್ಯಕತೆ ಇದೆ ಅಂತ ನಿಮ್ಮ ಮನಸ್ಸಿನಲ್ಲಿ ಆಲೋಚನೆ ಬಂದ್ರೆ ಸಾಕು, ಆ ವಸ್ತು ನಿಮ್ಮ ಮುಂದೆ ಕಣ್ಣು ಮುಂದೆ ಭವಿಸುತ್ತೆ. ಯಾರ್ದೋ ಮೂಲಕ ಆ ವಸ್ತು ನಿಮ್ಗೆ ತಲುಪಿಸಲ್ಪಡುತ್ತೆ. ಇದು ಕೇವಲ ಒಂದು ಚಿಕ್ಕ ಉದಾಹರಣೆ. ಆ ರೀತಿ ನಿಮ್ಗೆ ಹೇಗೆ ಬೇಕೋ, ಯಾವ ವ್ಯಕ್ತಿ ನಿಮ್ಗೆ ಹೇಗೆ ನಡ್ಕೊಬೇಕು ಅನ್ಕೊಂತೀವೋ, ಅಥವಾ ಯಾವ ವಸ್ತು ನನ್ನ ಜೀವನದಲ್ಲಿ ಬೇಕು ಅನ್ನಿಸ್ತೋ, ಇಲ್ಲ ಯಾವ ಫ್ಯೂಚರ್ ನನ್ನ ಭವಿಷ್ಯ ಈ ರೀತಿ ಇರಬೇಕು ಅಂತ ನಾನು ಬಯಸ್ತೀನೋ ಅದು ಹಾಗೆ ಆಗಲ್ಪಡುತ್ತದೆ. ಸೊ ಅದನ್ನ ಮಾಡೋದು ಕೇವಲ ನಿಮ್ಮ ಪ್ರಾಣಮಯ ಕೋಶದಲ್ಲಿರುವಂಥ ಶಕ್ತಿಯು ಮತ್ತೆ ನಿಮ್ಮಲ್ಲಿರುವಂಥ ಸಿದ್ಧಿಗಳು. ಸೊ ಈ ಸಿದ್ಧಿಗಳನ್ನ ತಾಯಿ ಪಡ್ಕೊಂಡಿರೋದ್ರಿಂದ ಶಿವ ಕೂಡ ಅವಳನ್ನ ಮೆಚ್ಚಿ ಅವಳ ಅರ್ಧಾಂಗಿಯಾಗಿ ಮಾಡ್ಕೊಂತಾನೆ. ಏನು ನಾವು ಶಿವನ ಎಡಭಾಗದಲ್ಲಿ ನೋಡ್ತೀವೋ ಅದು ಸಿದ್ಧಿದಾತ್ರಿ ಅಂತ ಕರೆಸ್ಕೊಂತಾಳೆ. ಶಿವ ಪಾರ್ವತಿ ರೂಪದಲ್ಲಿ ಹೇಳಿದ್ರು ಕೂಡ ಆ ಪಾರ್ವತಿಯ ಅರ್ಧ ಭಾಗ ಬಂದು ಸಿದ್ಧಿದಾತ್ರಿ ಆಗಿರ್ತಾಳೆ. ಸೊ ಅರ್ಧನಾರೀಶ್ವರ ಹೇಗೆ ಆದ ಅಂದ್ರೆ, ಈ ಸಿದ್ಧಿದಾತ್ರಿ ಅವನ ಅರ್ಧ ದೇಹವನ್ನ ಸೇರ್ಕೊಂಡಾಗ ಶಿವನಿಗೆ ಅರ್ಧನಾರೀಶ್ವರ ಅಂತ ಹೆಸರು ಕೂಡ ಬರುತ್ತೆ. ಈ ಸಿದ್ಧಿ ಪಡ್ಕೊಂಡಾದ್ಮೇಲೆ ತಾಯಿ ಈ ಬ್ರಹ್ಮನಿಗೆ ಈ ಇಡೀ ಸೃಷ್ಟಿಯನ್ನ ನಿರ್ವಹಿಸಲು, ಕ್ರಿಯೇಟ್ ಮಾಡಲು ಅವನಿಗೆ ಸಿದ್ಧಿಗಳನ್ನ ಬ್ಲೆಸ್ ಮಾಡ್ತಾಳೆ. ಅದೇ ರೀತಿ ವಿಷ್ಣುವಿಗೂ ಕೂಡ ಸಿದ್ಧಿಗಳನ್ನ ಬ್ಲೆಸ್ ಮಾಡಿ ಅವನು ಈ ಬ್ರಹ್ಮಾಂಡವನ್ನ ನೋಡ್ಕೊಳ್ಳೋದಕ್ಕೋಸ್ಕರ, ಮೇಂಟೈನ್ ಮಾಡೋದಕ್ಕೋಸ್ಕರ ಅವನಿಗೂ ಬ್ಲೆಸ್ ಮಾಡಿ ಈ ಬ್ರಹ್ಮಾಂಡವನ್ನ ನಡೆಯೋದಕ್ಕೆ ಮೇನ್ ಕಾರಣ ಸಿದ್ಧಿದಾತ್ರಿ ಆಗ್ತಾಳೆ. ಸೊ ಇದರಿಂದ ನಾವೇನ್ ತಿಳ್ಕೊಬೋದು, ಕೇವಲ ಇದು ಒಬ್ಬ ದೇವಿಗೆ ಮಾತ್ರ ಸಾಧ್ಯ ಅಥವಾ ದೇವರಿಗೆ ಮಾತ್ರ ಸಾಧ್ಯ ಅನ್ನೋದಲ್ಲ, ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಸಾಧ್ಯ. ಯಾವಾಗ ನಾವು ಘೋರ ತಪಸ್ಸು ಮಾಡಿ ಎಲೆಗಳನ್ನ ತಿನ್ಕೊಂಡು ಊಟ ಬಿಟ್ಟು ಕಾಡಿನಲ್ಲಿ ಹೋಗಿ ಕೂತ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಮಗೆ ಎಲ್ಲಿ ಜಾಗ ಇದೆಯೋ, ಯಾವಾಗ ಸಮಯ ಇದೆಯೋ, ಕೇವಲ ನಾವು ಸಾಧನೆ ಮಾಡ್ತಾ ಆಧ್ಯಾತ್ಮದ ಜ್ಞಾನ ಪಡ್ಕೊತಾ ಹೋದರೆ ನಮಗೆ ಈ ಸಿದ್ಧಿಗಳು ಈ ಜನ್ರೇಷನಲ್ಲಿ, ಈ ಕಲಿಯುಗದಲ್ಲಿ ಬೇಗ ಸಿಗಲ್ಪಡುತ್ತೆ. ಇದಕ್ಕೆ ಸಾಕ್ಷಿ ತುಂಬ ಜನ ನಮ್ಮ ಸುತ್ತಮುತ್ತನೇ ಇದ್ದಾರೆ. ಸೊ ಯಾವಾಗ ನಾವು ಸಿದ್ಧಿದಾತ್ರಿನ ಪೂಜೆ ಮಾಡ್ತೀವಿ, ಆ ತಾಯಿ ಕೂಡ ನಮಗೆ ಒಲಿತಾಳೆ, ಆ ತಾಯಿ ಕೂಡ ಆ ಎನರ್ಜಿನ ನಮಗೆ ಫ್ಲೋ ಮಾಡೋಕ್ಕೆ ಶುರು ಮಾಡ್ತಾಳೆ.
ಇವತ್ತು ತಾಯಿ ಸಿದ್ಧಿದಾತ್ರಿನ ಹೇಗೆ ಪೂಜೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಇವತ್ತು ಕೊನೆ ದಿನ ಆಗಿರೋದ್ರಿಂದ ನಿಮಗೆ ಇಷ್ಟವಾಗಿರುವಂಥ ಗ್ರ್ಯಾಂಡ್ ಸೀರೆ ಯಾವುದಾದ್ರೂ ಉಟ್ಕೊಂಡು ನಿಮ್ಮ ಒಡವೆಗಳನ್ನ ಮತ್ತು ಅಲಂಕಾರ ದೇವಿಯ ರೀತಿನೇ ನೀವು ಕೂಡ ಮಾಡಿಕೊಂಡು ಆ ತಾಯಿಗೆ ಎಲ್ಲ ರೀತಿಯ ಸುಗಂಧ ಭರಿತ ಹೂವುಗಳನ್ನು ಬಳಸಿ ಪೂಜೆ ಮಾಡೋದು ತುಂಬ ಒಳ್ಳೆಯದು ಅಂತ ನಾನು ಕೇಳ್ಕೊತೀನಿ. ಅದೇ ರೀತಿ ತಾಯಿ ಸಿದ್ಧಿದಾತ್ರಿಯ ಮಂತ್ರ ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ತಾಯಿ ಸಿದ್ಧಿದಾತ್ರಿ ಮಂತ್ರ ಹೀಗಿದೆ. ಇದನ್ನ 108 ಸಾರಿ ಅಥವಾ 48 ಸಾರಿ ಏನಾದರೂ ಕಂಪಲ್ಸರಿ ಚಾಂಟ್ ಮಾಡಿ. ಸಿದ್ಧ ಗಂಧರ್ವ ಯಕ್ಷಾಗೈರ್ ಸುರೈರ ಮರೈರಪಿ ಸೇವ್ಯಮಾನ ಸದಾ ಭೂಯಾತ್ ಸಿದ್ಧಿದ ಸಿದ್ಧಿದಾಯಿನಿ. ಈ ಮಂತ್ರ ಹೇಳ್ಬೋದು. ಈ ಮಂತ್ರ ಕಷ್ಟ ಆಗುತ್ತೆ ಉಚ್ಚಾರಣೆ ಅಂತ ಹೇಳಿದ್ರೆ ತಾಯಿಯ ಬೀಜಾಕ್ಷರ ಮಂತ್ರ ಓಂ ಐಂ ಹ್ರೀಂ ಕ್ಲೀಂ ಸಿದ್ಧಿದಾತ್ರಿಯೈ ನಮಃ. ಇದನ್ನ ಶಾರ್ಟ್ ಆಗಿರೋದ್ರಿಂದ 108 ಸಾರಿ ಚಾಂಟ್ ಮಾಡ್ಬೋದು. ಮತ್ತೆ ಈ ದಿನದ ಗ್ರಹಾಧಿಪತಿ ಅಂದ್ರೆ ತಾಯಿ ಈ ಗ್ರಹಕ್ಕೆ ಅಧಿಪತಿ ಕೂಡ ಆಗಿರ್ತಾಳೆ, ಅವರು ಕೇತು. ಕೇತು ನಿಮಗೆಲ್ಲರಿಗೂ ಗೊತ್ತು. ನಾವು ಸ್ಪಿರಿಚುವಲಿ ಪ್ರೋಗ್ರೆಸ್ ಆಗ್ಬೇಕಂದ್ರೆ ಕಂಪಲ್ಸರಿ ಈ ದೇವರ ಆಶೀರ್ವಾದ ಇರಲೇಬೇಕು. ಅದಕ್ಕೆ ಈ ಕೇತು ದೇವನ ಮಂತ್ರ ಓಂ ಸ್ತ್ರಾಂ ಸ್ತ್ರೀಂ ಸ್ತ್ರೌ ಸಹ ಕೇತುವೇ ನಮಃ. ಈ ಮಂತ್ರನ ಸಿನ್ಸಿಯರಾಗಿ ನೀವು ಚಾಂಟ್ ಮಾಡ್ತಾ ಹೋದ್ರೆ ನನ್ನ ಪರ್ಸ್ನಲ್ ಅನುಭವ, ತಂದೆ ನಿಮ್ಮನ್ನ ಕನ್ಸಿನಲ್ಲಿ ಬಂದು ನಿಮಗೆ ಬ್ಲೆಸ್ ಮಾಡ್ತಾರೆ. ಅದು ನಮ್ಮ ಜೀವನದಲ್ಲಿ ನಡೆದಿರೋದು. ಸೊ ಖಂಡಿತವಾಗ್ಲೂ ಈ ಮಂತ್ರನ 108 ಸಾರಿ ಚಾಂಟ್ ಮಾಡಿ.
ಈ ಮಂತ್ರನ ಚಾಂಟ್ ಮಾಡ್ಬೇಕಾದ್ರೆ ನೀವು ಕೈನಲ್ಲಿ ಒಂದು ಬಟ್ಲಲ್ಲಿ ಹುರುಳಿಕಾಳನ್ನ ಇಟ್ಕೊಂಡು ಮಂತ್ರನ ಕಂಪ್ಲೀಟ್ ಮಾಡಿ. ಸೊ ಕೇತುವಿನ ಕೃಪೆಗೆ ಪಾತ್ರರಾಗಿ. ಮತ್ತು ಸಿದ್ಧಿದಾತ್ರಿನ ಪೂಜೆ ಮಾಡಬೇಕಾದ್ರೆ ನೀವು ಆ ತಾಯಿಗೆ ಇಷ್ಟವಾದ ನೈವೇದ್ಯಕ್ಕೆ ಪಾಯಸನ, ಪೊಂಗಲ್ನ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ಯಾವುದಾದ್ರೂ ಒಂದು ಸ್ವೀಟ್ನ ಅಥವಾ ಪೊಂಗಲ್ನೇ ಮಾಡಿ ತಾಯಿಗೆ ಬಡಿಸಿದ್ರೆ ಆ ತಾಯಿ ಸಂತೃಪ್ತಳಾಗ್ತಾಳೆ.
ಸೊ ಸಿನ್ಸಿಯರ್ ಆಗಿ 9th day ಸಿದ್ಧಿದಾತ್ರಿನ ಪೂಜೆ ಮಾಡ್ತಾ, ಅವಳ ಬ್ಲೆಸ್ಸಿಂಗ್ಸ್ ತಗೊಂತಾ, ಈ ಎಲ್ಲ 9 ದೇವರುಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ನಾವು ಕೂಡ ಆ ಪ್ಲೇಸ್ನ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಈ 9 ದಿನದ ಸಾಧನೆ ಕೇವಲ ಇವತ್ತಿಗೆ ಮುಗಿಸ್ದೆ, ಇದು ಇನ್ನು ನಮ್ಮ ಜೀವನದಲ್ಲಿ ಒಂದು ಭಾಗ ಆಗಿ ಆ ತಾಯಿಯರ ಆಶೀರ್ವಾದನ ಪಡ್ಕೊಂತ ನಾವು ಕೂಡ ಸಾಧನೆಯಲ್ಲಿ ಮುಂದುವರಿಯೋಣ.